ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಈಗಾಗಲೇ ನೀವು ಮೈಸೂರು ಸಿಲ್ಕ್ ಹಾಗೂ ಇಳಕಲ್ ಸೀರೆ ಬಗ್ಗೆ ನೀವು ಕೇಳಿದಿರ. ಈ ದಿನ ಮೊಣಕಾಲ್ಮೂರು ರೇಷ್ಮೆ ಸೀರೆ ಇದರ ಬಗ್ಗೆ ಒಂದು ಚಿಕ್ಕ ಮಾಹಿತಿ ಕೊಡ್ತೀನಿ. ಅದಕ್ಕಿಂತ ಮುಂಚೆ ಈ ಕಾರ್ಯಕ್ರಮದ ಪ್ರಾಯೋಜಕರು ಬಂದು
ಉನ್ನತ ಮಟ್ಟದ ರೇಷ್ಮೆಯಿಂದ ತಯಾರಿಸಿದ ರೇಷ್ಮೆ ಸೀರೆಗಳಿಗಾಗಿ ಭೇಟಿ ಕೊಡಿ Dhaarini silks and sarees, Basavanagudi, Bengaluru.
19ನೇ ಶತಮಾನದಲ್ಲಿ ಈ ಪದ್ಮಶಾಲಿ ಸಮುದಾಯದವರು ಆಂಧ್ರದಿಂದ ಮತ್ತು ಸೌರಾಷ್ಟ್ರದಿಂದ ಏನು ವಲಸೆ ಬಂದಿರಲ್ಲ, ಇವರು ಈ ಕೈಮಗ್ಗದ ಸೀರೆಗಳನ್ನು ತಯಾರಿಸಲು ಪ್ರಾರಂಭಿಸಿದರು. ಇವರಿಗೆ ಮೈಸೂರು ಮಹಾರಾಜರಿಂದ ಕೂಡ ಇವರಿಗೆ ಪ್ರೋತ್ಸಾಹ ದೊರೆಯಿತು. ಇಲ್ಲಿ ತಯಾರಾಗುವ ಕೈಮಗ್ಗದ ಸೀರೆಗಳೇನಿದಾವಲ್ಲ, ಇವು ಕೇವಲ ಭಾರತದಲ್ಲೇ ಅಲ್ಲ, ವಿದೇಶದಲ್ಲೂ, ಅದರಲ್ಲೂ ಎಸ್ಪೆಷಲಿ ಅಮೇರಿಕಾ ಹಾಗೂ ಆಸ್ಟ್ರೇಲಿಯಾಕ್ಕೆ ರಫ್ತು ಆಗುತ್ತೆ. ಸ್ನೇಹಿತರೆ, ಈ ಒಂದು ಚಿಕ್ಕ ಮಾಹಿತಿ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡುವುದನ್ನು ಮರಿಬೇಡಿ. ಮತ್ತೆ ಹೊಸ ವಿಷಯದೊಂದಿಗೆ ಸಿಗ್ತೀವಿ. ಅಲ್ಲಿವರೆಗೆ ನಮಸ್ಕಾರ.